ಹಾಯ್ ಸ್ನೇಹಿತರೆ, ನಮಸ್ಕಾರ. ದೇವದತ್ ಪಡಿಕಲ್ ರೂಲ್ಡ್ ಔಟ್ ಆಗಿರುವಂಥ ಅಪ್ಡೇಟ್ ಅನ್ನು ನಿಮಗೆ ಕೊಟ್ಟಿದ್ವಿ. ನೀವು ಅದಕ್ಕೆ ಕೊಟ್ಟಂತ ರೆಸ್ಪಾನ್ಸ್ ಅದ್ಭುತವಾಗಿತ್ತು. ಬಹಳಷ್ಟು ಜನರಿಗೆ ಇದು ಫೇಕ್ ಅದು ಇದು ಅಂತ ಇತ್ತು. ಬಟ್ ನಾವು ಯಾವತ್ತೂ ಕೂಡ ಕನ್ಫರ್ಮೇಷನ್ ಇಲ್ಲದೆ ಯಾವುದೇ ವಿಡಿಯೋನ ಹಾಕಲ್ಲ. ಒಂದ್ ವೇಳೆ ಕನ್ಫರ್ಮೇಷನ್ ಇಲ್ಲ ಅಂತಂದ್ರೆ ನಾವು ಹೇಳ್ತೀವಿ, ಕನ್ಫರ್ಮೇಷನ್ ಬರೋ ತನಕ ನಿಮಗೆ ಅಪ್ಡೇಟ್ ಕೊಡ್ತೀವಿ ಅಂತ. ಸೊ ಇದು ನಮ್ಮ ಪಾಲಿಸಿ. ನಮ್ಮ ಪೇಜ್ ಬಂದಿರೋದೇ ಒಂದು ಸ್ಪೋರ್ಟ್ಸ್ ಪ್ಯಾಷನ್ಗೋಸ್ಕರ, ಪಕ್ಕಾ ಇನ್ಫಾರ್ಮೇಶನ್ ಕೊಡೋಗೋಸ್ಕರ. ಸೊ ಇನ್ನು ದೇವದತ್ ಪಡಿಕಲ್ ಅವ್ರನ್ನ ಒಂದು ಸೆಂಡ್ ಆಫ್ ಕೊಡೋದಕ್ಕೆ ಒಂದು ಎಮೋಷನಲ್ ವಿಡಿಯೋ RCB ಕಡೆಯಿಂದ ಬಂದಿದೆ. ಸೊ ಏನಂತಂದ್ರೆ, ಈ ವಿಡಿಯೋ ನೋಡಿದಾಗ ಎಲ್ಲರೂ ಕೂಡ ತುಂಬಾ ಭಾವನಾತ್ಮಕವಾಗಿದ್ರು. ದೇವದತ್ ಪಡಿಕಲ್ ಟೀಮಲ್ಲಿ ಒಂಥರ ಮನೆಯಲ್ಲಿರುವಂಥ ಪುಟ್ಟ ಹುಡುಗನ್ ತರ ಇದ್ರು. ಯಂಗ್ ಹುಡುಗ, ಎಲ್ರಿಗೂ ಕೂಡ ಪ್ರೀತಿ ಪಾತ್ರನಾದಂಥ ಹುಡುಗ. ಸೊ ಹಾಗಾಗಿ ಅಂತ ಹುಡುಗ ರೂಲ್ಡ್ ಔಟ್ ಆಗ್ತಾನೆ ಅಂತ ಸಂದರ್ಭದಲ್ಲಿ ಬೇಜಾರಾಗಿರುತ್ತೆ. DK ಮೊದಲಿಗೆ ಸ್ಟಾರ್ಟ್ ಮಾಡ್ತಾರೆ. ಅನ್ಫಾರ್ಚುನೇಟ್ಲಿ ದೇವದತ್ ಪಡಿಕಲ್ ಸೀಸನ್ ಮಧ್ಯೆಯಿಂದ ಹೊರಗಡೆ ಹೋಗ್ತಿದ್ದಾರೆ, ಬೇಜಾರಾಗ್ತಿದೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ರಿಕೆಟ್ನಲ್ಲಿ ಇಂಜುರೀಸ್ ಇದೆಲ್ಲವೂ ಕೂಡ ಸಾಮಾನ್ಯ, ನಾವು ಅಕ್ಸೆಪ್ಟ್ ಮಾಡಲೇಬೇಕು ಅಂತ DK ಹೇಳಿದ್ರು. ಅದಾದ್ಮೇಲೆ ಬಹಳ ವಿಶೇಷ ಅಂದ್ರೆ ವಿರಾಟ್ ಕೊಹ್ಲಿ ಮಾತನಾಡಿದ್ರು. ಕಿಂಗ್ ಕೊಹ್ಲಿ ಮಾತನಾಡಿದ್ದು ವಿಶೇಷವಾಗಿತ್ತು. ಯಾಕಂದ್ರೆ ಒಂದು 4-5 ದಿನಗಳಿಂದ ಅವರು ಸ್ವಲ್ಪ ಡಲ್ ಇದ್ರು CSK match ಇಂದ ನಾವು ಗಮನಿಸ್ತಾ ಇದ್ರೆ. ಬಟ್ ಇವತ್ತು ಮತ್ತೆ ವಿರಾಟ್ ಅದೇ ಜೋವಿಯಲ್, ಕ್ಯಾಶುವಲ್, ಮುಖದಲ್ಲಿ ನಗು, ಅದನ್ನ ನೋಡಿದಾಗ ಖುಷಿ ಆಯಿತು. ಸೊ ವಿರಾಟ್ ಮಾತನಾಡ್ತಾ ದೇವದತ್ ಪಡಿಕಲ್ ಬಗ್ಗೆ, ಒಂದು ಅದ್ಭುತವಾದಂಥ ಆಟ ಈ ಸೀಸನ್ ಅಲ್ಲಿ ಆಡಿದ್ಯಾ, ನಾನು ಪ್ರತಿಯೊಂದು ಮ್ಯಾಚಲ್ಲೂ ಕೂಡ ನಮ್ಮ ಪಾರ್ಟ್ನರ್ಶಿಪ್ ಏನಿದೆ ಅದನ್ನ ಎಂಜಾಯ್ ಮಾಡಿದ್ದೀನಿ. ಜೊತೆಗೆ ನೀನು ಹೋದ ಒಂದಷ್ಟು 2 ಸೀಸನ್ ಇಂದ ಏನೊಂದು ಹಿನ್ನಡೆ ಆಗಿತ್ತು, ಮನಸ್ಸಲ್ಲಿ ನಿನಗೆ ಕನ್ಫ್ಯೂಷನ್ಸ್ ಇತ್ತು, ಅದೆಲ್ಲವನ್ನು ಕೂಡ ಮೀರಿ RCBಗೋಸ್ಕರ ನೀನು ಈ ಸೀಸನ್ ಅಲ್ಲಿ ಆಡಿದ್ದು ಬಹಳ ಬಹಳ ವಿಶೇಷವಾಗಿತ್ತು. ನಿನ್ನ ಗೇಮಲ್ಲಿ ಚೇಂಜ್ ನೋಡಿದೀವಿ, ಸಿಕ್ಕಂತ ಅವಕಾಶದಲ್ಲಿ ನೀನು ಹೇಗೆ ಆಕ್ಸಲರೇಟ್ ಮಾಡ್ತಾ ಇದ್ದೆ ಅದನ್ನ ಕೂಡ ನಾನು ನಾನ್ ಸ್ಟ್ರೈಕಲ್ಲಿ ನಿಂತು ನೀನು ನೋಡಿದ್ದೀನಿ, ನೀನು ಆಡುವಂತ ಆಟವನ್ನ ಅಂತ. ಜೊತೆಗೆ ನಾವು ಆಸ್ಟ್ರೇಲಿಯಾದಲ್ಲಿದ್ವಿ, ಆಸ್ಟ್ರೇಲಿಯಾ ಪ್ರವಾಸದಲ್ಲಿ BGT ಟೈಮ್ನಲ್ಲಿ. ಸೊ ಆಗ ನೀನು ಕನ್ಫ್ಯೂಷನ್ ಅಲ್ಲಿದ್ದೆ, ಏನು ನಾನು ಬಿಡ್ ಆಗ್ತೀನಾ ಇಲ್ವಾ, ಪಿಕ್ ಆಗ್ತೀನಾ ಇಲ್ವಾ ಅಂತ. ಬಟ್ ಫೈನಲಿ ನೀನು ಪಿಕ್ ಆದೆ. ಅವತ್ತು ನಾನು ನಿಂಗೊಂದು ಮಾತು ಹೇಳಿದೆ, ಟೆನ್ಷನ್ ಮಾಡ್ಕೋಬೇಡ, ನೀನು ಪಿಕ್ ಆಗ್ತೀಯಾ, ಪಿಕ್ ಆಗೋದು ಮಾತ್ರ ಅಲ್ಲ, ನೀನು ನಂಬರ್ 3 ಆಡ್ತೀಯಾ, 1 ಡೌನ್ ಆಡ್ತೀಯಾ ಅಂತ ನಾನು ನಿನ್ಗೆ ಹೇಳಿದ್ದೆ, ನಿನಗೆ ನೆನಪಿರ್ಬೋದು ಅಂತ ವಿರಾಟ್ ಕೊಹ್ಲಿ ನೆನಪಿಸಿದ್ರು. ಅನ್ಫಾರ್ಚುನೇಟ್, ನೀನು ಆದಷ್ಟು ಬೇಗ ರೆಡಿಯಾಗಿ ವಾಪಸ್ ಬರ್ತೀಯಾ, ಆ ದಿನವನ್ನು ನಾವು ನೋಡ್ತೀವಿ. ಸೊ ನಿನ್ನ ಟೈಮ್ನ ಎಂಜಾಯ್ ಮಾಡು, ಆದಷ್ಟು ಬೇಗ ಫಿಟ್ ಅಂಡ್ ಫೈನ್ ಆಗಿ ವಾಪಸ್ ಬಾ ಅಂತ ಹೇಳಿದರು. ಸೊ ಅದನ್ನು ನೋಡಬೇಕಾದ್ರೆ ದೇವದತ್ ಮುಖದಲ್ಲೂ ಕೂಡ ಒಂದು ನಗು ಇತ್ತು, ಎಲ್ಲೋ ಒಂದು ಕಡೆ ಬೇಸರನೂ ಇತ್ತು. ಇಂಥ ಒಂದು ಟೈಮಲ್ಲಿ ಪ್ಲೇ ಆಫ್ಗೆ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಬಿಸ್ನೆಸ್ ಎಂಡಲ್ಲಿ ನಾನು ಹೋಗ್ತಾ ಇದ್ದೀನಿ ಅನ್ನೋದು ಬಹಳ ಬೇಸರ ಮೂಡಿಸಿರುತ್ತೆ. ಅದನ್ನೇ ವಿರಾಟ್ ಕೂಡ ಹೇಳಿದ್ರು, ನಿನಗೇನು ಫೀಲ್ ಆಗ್ತಿದೆ ಅಂತ ನಮಗೆ ಗೊತ್ತಾಗ್ತಿಲ್ಲ, ಬಟ್ ನಾವು ಅರ್ಥ ಮಾಡ್ಕೊಳ್ಬೋದು ನಿನ್ನ ಜಾಗದಲ್ಲಿ ನಿಂತು ಏನು ಒಂದು ಅಂದಾಜು ಮಾಡ್ಬೋದು ನಿಂಗೇನು ಬೇಸರ ಆಗ್ತಿದೆ ಅಂತ, ಬಟ್ don't be sad ಅಂತ ಹೇಳಿದ್ರು. ಅದಾದ್ಮೇಲೆ ವಿಶೇಷ ಅಂತಂದ್ರೆ ವಿರಾಟ್ ಕೈಲೆ ಮಯಾಂಕ್ ಅಗರ್ವಾಲ್ ಅವ್ರನ್ನ welcome ಮಾಡಿಸಲಾಯಿತು. ಮಯಾಂಕ್ ಎಂಟ್ರಿ ಪಡಿತಾರೆ. ಅದಾದ್ಮೇಲೆ ಒಂದು ಹಗ್ಗಾಗುತ್ತೆ ಇಬ್ಬರ ನಡುವೆ, ಎಲ್ಲ ಟೀಮ್ನವರು ಖುಷಿಯಾಗಿ ನೋಡ್ತಾ ಇರ್ತಾರೆ. ಸೊ ಮಯಾಂಕ್ ಬಗ್ಗೆ ಮಯಾಂಕ್ ಹೆಗಲ ಮೇಲೆ ಕೈ ಹಾಕಿ ವಿರಾಟ್ ಒಂದು ಮಾತನ್ನು ಹೇಳ್ತಾರೆ, ಈ ಹುಡುಗ ಇದನ್ನಲ್ಲ 2011ರಲ್ಲಿ ನಮ್ಮ ಟೀಮಿಗೆ ಎಂಟ್ರಿ ಆದ, ಚಿಕ್ಕ ಹುಡುಗ ಇದ್ದಾಗ ನಾನು ಅಂದ್ರೆ ಯಂಗ್ ಇರುವಾಗ ನಾನು ನೋಡಿದ್ದೀನಿ, ಈತನಲ್ಲಿ ಒಂದು ಪ್ಯಾಷನ್ ಇದೆ, ಕಿಚ್ಚಿದೆ, ಟೀಮ್ಗೋಸ್ಕರ ಈತ 120% ಕೊಡುವಂಥ ಒಬ್ಬ ಪ್ಲೇಯರ್. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಈತನ ಬಗ್ಗೆ ಆಡೋದು ನೋಡಿರ್ತೀರಾ, ಬಟ್ ಹತ್ತಿರದಲ್ಲಿ ಒಡನಾಟ ಇಲ್ಲ. ಬಟ್ ನಾನು ಮಯಾಂಕನ್ನ ಬಹಳ ಹತ್ತಿರದಲ್ಲಿ ನೋಡಿದ್ದೀನಿ. ಸೊ ಆತ ಟೀಮ್ಗೋಸ್ಕರ ಏನು ಮಾಡೋಕ್ಕೂ ರೆಡಿ. ಅದರಲ್ಲೂ ಈ ಲೋಕಲ್ ಬಾಯ್ ಅವನು, ಬೆಂಗಳೂರು ಬಾಯ್. ಈ ಟೀಮ್ ಬಗ್ಗೆ ಅವನಿಗೆ ಪ್ಯಾಷನ್ ಇದೆ, ಮನಸ್ಸಲ್ಲಿ ಒಂದು ಸೆಂಟಿಮೆಂಟ್ ಇದೆ, ಎಮೋಷನ್ಸ್ ಇದೆ. ಸೊ ಹಾಗಾಗಿ ಬೆಂಗಳೂರಿಗೋಸ್ಕರ, RCBಗೋಸ್ಕರ, RCB ಫ್ಯಾನ್ಸ್ಗೋಸ್ಕರ ಈತ ತನ್ನ 100% ಅನ್ನು ಕೊಡ್ತಾನೆ. ಜೊತೆಗೆ ನಾನು ಆಗ 2011ರಲ್ಲಿ ನೋಡಿದಾಗಲೂ ಕೂಡ ಫಿಯರ್ಲೆಸ್ ಬ್ಯಾಟಿಂಗ್, ಯಾವುದೇ ಬ್ಯಾಟ್ಸ್ಮನ್ಗೂ ಕೂಡ, ಯಾವುದೇ ಬೌಲರ್ಗೂ ಕೂಡ ಹೆದರದೆ, ಯಾವುದೇ ಬ್ಯಾಟ್ಸ್ಮನ್ಗೂ ಕಮ್ಮಿ ಇಲ್ದ ಹಾಗೆ ಈತ ಸ್ಟ್ರೈಕ್ ಮಾಡ್ತಾ ಇದ್ದ. ಇದು RCBಯ ಈ ಹಂತಕ್ಕೆ, ಪ್ಲೇ ಆಫ್ಗೆ ಏನು ಬಂದಿದೀವಲ್ಲ, ಅದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತ RCBಯ ನಮ್ಮ ಕಿಂಗ್ ಕೊಹ್ಲಿ ಹೇಳಿರೋದು ನಿಜಕ್ಕೂ ಒಂದು ವಿಶ್ವಾಸ ಮೂಡಿಸಿರುತ್ತೆ ವಿರಾಟ್ ಕೊಹ್ಲಿಗೆ. ಜೊತೆಗೆ ಫ್ಯಾನ್ಸ್ಗೆ ಒಂದು ಟೆನ್ಷನ್ ಇರುತ್ತಲ್ಲ, ಪಡಿಕ್ಕಲ್ ಹೋದ್ಮೇಲೆ ಏನಪ್ಪಾ ಈಗೇನು ಕಥೆ ಅಂತ. ಬಟ್ ಅಗರ್ವಾಲ್ ಒಳ್ಳೆ ಅಡಿಷನ್ ಅಂತ ವಿರಾಟ್ ಕೊಹ್ಲಿ ಅವರೇ ಹೇಳಿದ್ರು. ಸೊ ಮಯಾಂಕು ಕೂಡ ಖುಷಿ ಆಯಿತು ಈ ಒಂದು welcome ನೋಡಿ. ಸೊ ಅವರು ಕೂಡ ಮತ್ತೊಮ್ಮೆ ಹಗ್ ಮಾಡಿಕೊಂಡು, ಕೊಹ್ಲಿ ಮತ್ತು ಅವರಿಬ್ಬರ ನಡುವೆ ಒಳ್ಳೆ ಕೆಮಿಸ್ಟ್ರಿ ಇದೆ, ಮುಂಚೆಯಿಂದ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದು ನಮಗೆ ಈ ಸಲ ಪ್ಲಸ್ ಆಗುತ್ತೆ. ಒಂದು ಎಕ್ಸ್ಪೀರಿಯನ್ಸ್ ಮಯಾಂಕ್ದು, ಇನ್ನು ಟೀಮ್ ಜೊತೆಗೆ RCB ಅಂದ್ರೆ ಅವ್ರಿಗಿರುವಂಥ ಪ್ಯಾಷನ್ ಅಂಡ್ ಅವರು ಕೊಡುವಂಥ ಬೇರೆ ಪ್ಲೇಯರ್ಗೆ ಕೊಡುವಂಥ ಅನುಭವದ ಆ ಒಂದು ಟಿಪ್ಸ್ಗಳು, ಅದು ಹೆಲ್ಪ್ ಆಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ದೇವದತ್ ಪಡಿಕಲ್ ಕೊನೆಯದಾಗಿ ಮಾತನಾಡ್ತಾರೆ. ದೇವದತ್ ಪಡಿಕಲ್, ಮಯಾಂಕ್ ಮುಂಚೆ ದೇವದತ್ ಮಾತಾಡ್ತಾರೆ. ದೇವದತ್ ವಿಶೇಷವಾಗಿ ಮಯಾಂಕ್ ಬಗ್ಗೆ ಹೇಳಿದ್ರು. ಮಯಾಂಕ್ ನಮ್ಮ ಕರ್ನಾಟಕ ಟೀಮ್ನ ಕ್ಯಾಪ್ಟನ್, ಅವರು ಚೆನ್ನಾಗಿ ಲೀಡ್ ಮಾಡ್ತಾರೆ, ಅವರಿಂದ ಬಹಳ ಕಲ್ತಿದ್ದೀನಿ ನಾನು. ಜೊತೆಗೆ ಎಲ್ಲೇ ಹೋದರೂ ಕೂಡ ಅವರು ಕಪ್ ಗೆಲ್ಲುವಂತ, ಟ್ರೋಫಿಯನ್ನ ಗೆಲ್ಲುವಂತ ಹಠ ಛಲ ಮಯಾಂಕಲ್ಲಿದೆ, ಆ ವಿನ್ನಿಂಗ್ ಆಟಿಟ್ಯೂಡ್ ಇದೆ. ಅದು ನಿಮಗೆಲ್ಲ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ ಆತ ಎಷ್ಟು ಟೀಮ್ಗೆ ವ್ಯಾಲ್ಯೂ ಆ್ಯಡ್ ಮಾಡ್ತಾನೆ. ಸೊ ಆತ ಬಂದ್ಮೇಲೆ ಏನು ಬದಲಾವಣೆಗಳಾಗುತ್ತೆ ಅದು ನೀವು ಈ ಟೀಮಲ್ಲಿ ನೋಡ್ತೀರಾ. ನಾನು ಕರ್ನಾಟಕ ಟೀಮಲ್ಲಿ ನೋಡಿದ್ದೀನಿ, ನಮ್ಮನ್ನು ಸಪೋರ್ಟ್ ಮಾಡ್ತಿದ್ದಂಥ ರೀತಿ, ಟೀಮನ್ನ ಲೀಡ್ ಮಾಡ್ತಿದ್ದಂಥ ರೀತಿ, ಅದನ್ನು ನೀವು ನೋಡ್ತೀರಾ ಅಂತ. ಜೊತೆಗೆ ಅನ್ಫಾರ್ಚುನೇಟ್, ನಾನು ಇಂಥ ಒಂದು ಸಂದರ್ಭದಲ್ಲಿ ಹೋಗ್ತೀನಿ ಅಂತ ಗೊತ್ತಿರಲಿಲ್ಲ. ಬಟ್ ಕ್ರಿಕೆಟ್ನಲ್ಲಿ ಇದು part and parcel of cricket. So injury ಆಗುತ್ತೆ, ನಾನು ಆದಷ್ಟು ಬೇಗ ರಿಕವರ್ ಆಗ್ತೀನಿ. ಒಂದೊಳ್ಳೆ ಪೊಸಿಷನಲ್ಲಿ ಇದ್ದೀವಿ. ಸೊ ಈ ಟೈಮಲ್ಲಿ ಬಿಟ್ಟು ಹೋಗ್ತಿರೋದು ಸ್ವಲ್ಪ ಕಷ್ಟನೇ. ಬಟ್ ಚೆನ್ನಾಗಿ ಆಡಿ ಪ್ರತಿಯೊಂದು ಮ್ಯಾಚನ್ನು ಕೂಡ ನಾನು ರೆಸ್ಟಲ್ಲಿ ಅಥವಾ ಮನೆಯಲ್ಲಿ ಟ್ರೈನಿಂಗ್ ಸೆಂಟ್ರಲ್ಲಿ ನೋಡ್ತಾ ಇರ್ತೀನಿ. RCB ಈ ಸಲ ಒಂದು ಒಳ್ಳೆ ರಿಸಲ್ಟ್ ಜೊತೆ ಬರುತ್ತೆ, ಪಾಸಿಟಿವ್ ನ್ಯೂಸ್ ಬರುತ್ತೆ ಅಂತ ನಾನು ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ದೇವದತ್ ಮಾತನಾಡಬೇಕಾದ್ರೆ ಎಲ್ಲೂ ಕೂಡ ಎಮೋಷ್ನಲ್ ಆಗಿ ನೋಡ್ತಾ ಇದ್ರು. ಒಂದು ಬೇಸರ ಆಗುತ್ತೆ ಒಬ್ಬ ಪ್ಲೇಯರ್ ಸೆಂಟ್ರಲ್ ಈ ಥರ ಹೋಗ್ತಾ ಇದ್ದಾನೆ ಅಂತಂದ್ರೆ. ಇದು ದೇವದತ್ ಪಡಿಕಲ್ ಹೇಳಿದ್ದು. ಸೊ ಕೊನೆಯದಾಗಿ ಮಯಾಂಕ್ ಮಾತನಾಡ್ತಾರೆ. ಮಯಾಂಕ್ ಬಂದು, ಎಸ್, ನಾನು ಮತ್ತೆ ವಾಪಸ್ ನನ್ನ ಟೀಮಿಗೆ ಬಂದಿದ್ದೀನಿ. ಲೈಫ್ ಒಂದು ಕಂಪ್ಲೀಟ್ ಸರ್ಕಲ್ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ 2011ರಲ್ಲಿ ಇಲ್ಲಿಂದಲೇ ನನ್ನ IPL ಪ್ರಯಾಣ ಶುರುವಾಯಿತು. ಅದಾದಮೇಲೆ ಹಲವಾರು ಮೆಮೊರೀಸನ್ನು ನಾನು ನೋಡಿದ್ದೀನಿ, ಅದ್ಭುತವಾದಂಥ ಮ್ಯಾಚಸ್ನ ನೋಡಿದ್ದೀನಿ, RCB fans support ನೋಡಿದ್ದೀನಿ. ಅದಾದಮೇಲೆ ನಾನು ಹೊರಗಡೆ ಹೋದ್ಮೇಲೂ ಕೂಡ ಪಂಜಾಬ್ಗೆ, ಸನ್ರೈಸರ್ಸ್ಗೆ ಆಡಿದಂಥ ಸಂದರ್ಭದಲ್ಲೂ ಕೂಡ RCB fans support ಮಾಡಿದಂಥ ವಿಚಾರಗಳನ್ನೆಲ್ಲ ಹೇಳಿದ್ರು. ಜೊತೆಗೆ ದೇವರೊಂದು ಒಂದು ಪ್ಲಾನ್ ಇರುತ್ತಲ್ಲ, ನಾನು RCBಗೆ ಮತ್ತೆ ಹೀಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ಒಂದು ಇಂಜುರಿಗೆ ರಿಪ್ಲೇಸ್ಮೆಂಟ್ ಆಗಿ ಬರ್ತೀನಿ ಅಂತ ನಾನು ಬಯಸಿರ್ಲಿಲ್ಲ ದೇವದತ್ ಅಂತ ಪ್ಲೇಯರ್ಗೆ. ಬಟ್ ದೇವರ ಪ್ಲಾನ್ ಬೇರೆ ಬೇರೆನೇ ಇರುತ್ತೆ, ವಾಪಸ್ RCBಗೆ ಈ ಥರ ಕರ್ಸ್ಕೊಂಡಿದ್ದಾನೆ ಅಂತ ಮಯಾಂಕ್ ಹೇಳಿದ್ರು. ಇನ್ನು ದೇವದತ್ ಬಗ್ಗೆ ಮಯಾಂಕ್ ವಿಶೇಷವಾಗಿ ಹೇಳಿದ್ದು, ದೇವದತ್ ನೀನು ನಿಜಕ್ಕೂ ಹೋಗ್ತಿರೋದು ಬೇಸರ ಮೂಡಿಸ್ತಾ ಇದೆ, ನಿನ್ನ ಪ್ರತಿಯೊಂದು ಗೇಮ್ ಕೂಡ ನಾನು ಹತ್ತಿರದಲ್ಲಿ ನೋಡಿದ್ದೀನಿ, ಈ ಸಲ ನಿನ್ನ ಬೆಸ್ಟನ್ನು ಕೊಟ್ಟಿದ್ಯಾ, ಈ ಹಂತದಲ್ಲಿ ನೀನು ಇನ್ನೂ ಕೂಡ ಕಾಂಟ್ರಿಬ್ಯೂಟ್ ಮಾಡಬೇಕಾಗಿತ್ತು RCB ಟೀಮ್ಗೆ, ಪ್ಲೇ ಆಫ್ ಹತ್ತಿರ ತಂದಿದ್ಯಾ ಟೀಮನ್ನು. ಸೊ ಈ ಹೋಗ್ತಿರೋದು ಬೇಜಾರಿದೆ, ಬಟ್ ನೀನೊಬ್ಬ ಫೈಟರ್, ನೀನು ಆದಷ್ಟು ಬೇಗ ರೆಡಿಯಾಗಿ ಮತ್ತೆ ಮುಂದಿನ ಸೀಸನ್ಗೆ ಬರ್ತೀಯಾ. ಬರೀ IPL ಮಾತ್ರ ಅಲ್ಲ, ಬೇರೆ ಬೇರೆ ಫ್ಯೂಚರ್ ಇದೆ ನಿಮಗೆ ಇಂಟರ್ನ್ಯಾಷನಲ್ ಫಾರ್ಮ್ಯಾಟಲ್ಲಿ ಇಂಡಿಯಾಗೆ ಆಡೋಕೆ. ಸೊ ಅದಕ್ಕೂ ಕೂಡ ನೀನು ಫಿಟ್ ಅಂಡ್ ಫೈನ್ ಆಗಿ ಬರ್ತೀಯಾ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ. ಜೊತೆಗೆ RCB ಅಂದರೆ ನನಗೆ ಪ್ಯಾಷನ್, RCB ಅನ್ನೋದು ಆ ಬೆಂಗಳೂರು ಅನ್ನೋದು ನನ್ನ ಬ್ಲಡ್ಡಲ್ಲಿದೆ. ಸೊ ಹಾಗಾಗಿ ನಾನು ನನ್ನ 100% ನಾನೇನು ಕೊಡ್ಬೋದು ಅದನ್ನು ಕೊಡ್ತೀನಿ. ನೀವೆಲ್ಲ ಸೇರಿ ಈ ಹಂತಕ್ಕೆ ತಂದಿದ್ದೀರಾ, 8 ಮ್ಯಾಚನ್ನು ಗೆದ್ದು ಪ್ಲೇ ಆಫ್ ಹಂತಕ್ಕೆ ತಂದು ನಿಲ್ಲಿಸಿದ್ದೀರಾ. ಸೊ ಈ ಒಂದು ಎಫರ್ಟ್ ನೀವೆಲ್ಲ ಟೀಮ್ ಅವ್ರು ಏನು ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದೀರಾ, ಇಲ್ಲಿಂದ ನಾನು ಕೂಡ ಅದಕ್ಕೆ ಕೈ ಜೋಡಿಸ್ತಾ ಒಂದು ಕೇಕ್ ಮೇಲೆ ಐಸಿಂಗ್ ಆಫ್ the cake ಅಂತ ಹೇಳ್ತಾರಲ್ಲ, ಈ ಕೇಕ್ ಮೇಲೆ ಒಂದು ಚೆರಿ ಇಟ್ಟಿರ್ತಾರೆ, ಕ್ರೀಮ್ ಹಾಕಿರ್ತಾರೆ, ಒಂದಷ್ಟು ಡೆಕೋರೇಷನ್ ಮಾಡಿರ್ತಾರೆ. ಸೊ ಹಾಗೆ ಈ ಬಾರಿಯ ಸಕ್ಸಸ್ಗೆ ನಾನು ಐಸಿಂಗ್ ಆಫ್ the cake ಆಗಿರ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಒಂದು ಹೊಸ ಆರಂಭ, ಯಾವತ್ತೂ ಅನ್ಕೊಂಡಿರಲಿಲ್ಲ RCBಗೆ ನಾನು ಈ ಥರ ಕಮ್ ಬ್ಯಾಕ್ ಮಾಡ್ತೀನಿ ಅಂತ, ಬಟ್ ಹ್ಯಾಪಿ, ನನ್ನ 100% ನನ್ನ ಟೀಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಕೊನೆಯದಾಗಿ ದೇವದತ್ ಪಡಿಕ್ಕಲ್ನ ಎಲ್ಲರೂ ಕೂಡ ಹಗ್ ಮಾಡಿದ್ರು, ಎಲ್ಲರೂ ಆಲ್ the best ಹೇಳಿದ್ರು. ವಿಶೇಷ ಅಂತಂದ್ರೆ ಕೊನೆಯದಾಗಿ ಮಯಾಂಕ್ ಅಗರ್ವಾಲ್ ಮತ್ತೆ ದೇವದತ್ ಪಡಿಕ್ಕಲ್ ಇಬ್ಬರು ಕೂಡ ಹಗ್ ಮಾಡ್ಕೊಳ್ತಾರೆ. ಆ ಮೂಮೆಂಟ್ ಬಹಳ ವಿಶೇಷವಾಗಿತ್ತು. ಯಾಕಂದ್ರೆ ಇಬ್ಬರು ಜೊತೆಯಾಗಿ ಆಡಿದಂಥವ್ರು ಕರ್ನಾಟಕದ ಹುಡುಗರು. ನಾವು ಒಟ್ಟಿಗೆ ಸೈಯದ್ ಮುಷ್ತಾಕ್ ಅಲಿ, ವಿಜಯ್ ಹಜಾರೆ ಈ ಥರ ಟೂರ್ನಮೆಂಟ್ಗಳನ್ನು ಆಡಿದಂಥವ್ರು, ಗೆದ್ದಿರುವಂಥವ್ರು. ಸೊ ಒಂದ್ ಕಡೆ ಖುಷಿ ಮಯಾಂಕ್ ಬಂದಿರೋದು, ಇನ್ನೊಂದ್ ಕಡೆ ದೇವದತ್ ಹೋಗ್ತಿರೋದು ಬೇಸರ. ಸೊ ನಿಮ್ಗೆ ಹೇಗೆ ಅನಿಸ್ತು ಈ ಒಂದು ಎಂಟ್ರಿ ಎಕ್ಸಿಟ್? ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.